ಹೆಸರು ಅಂದಿದ್ರೆ ನಿಮ್ಗೆ ಏಳು ಸ್ವರ್ಗದಲ್ಲಿ ನಿಮ್ಗೆ ಸ್ವರ್ಗದಲ್ಲಿ ಪ್ರಾಪ್ತಿ ಆಗ್ತಿತ್ತು ಅಂತಕ್ಕಂಥದ್ದನ್ನ ಸದನದಲ್ಲಿ ಚರ್ಚೆ ಮಾಡ್ತಾರ. ಅದು ಹನ್ನೊಂದು ಹನ್ನೊಂದು ಸೆಕೆಂಡ್ಗಳ ಒಂದು ವಿಡಿಯೋ ಅನ್ನ ಸದನದ ವಿಡಿಯೋ ಕೂಡ ವೈರಲ್ ಆಗಿದೆ ಮಾಧ್ಯಮದ ಮುಖಾಂತರ. ತದನಂತರ ಅದು ಅಕ್ಷಮ್ಯ ಅಪರಾಧ. ಈ ದೇಶದಲ್ಲಿ ಸಾಕಷ್ಟು ಧರ್ಮಗಳದಾವು, ಸಾಕಷ್ಟು ದೇವರುಗಳದಾವು. ಅವರವರ ಅದೇ ಸಂವಿಧಾನಬದ್ಧವಾಗಿ ಅವರವರ ದೇವರುಗಳನ್ನ ಅವರು ಪೂಜೆ ಮಾಡುದು ಬಿಡುದು ಅವರಿಗೆ ಬಿಟ್ಟ ವಿಚಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಒಂದು ಶಕ್ತಿ. ಈ ದೇಶದ ಪ್ರತಿಯೊಬ್ಬರ ಪ್ರಜೆಯರ ಇವತ್ತೇನು ಜಗತ್ತಿನಲ್ಲಿ ಅವರ ವಿಶ್ವಜ್ಞಾನಿ, ಅವರ ಡಿಗ್ರಿಗಳಿಗೆ, ಅವರ ಪಡ್ಕೊಂತ ಡಾಕ್ಟರ್ಗಳದೆ, ಅವರ ವಿಜ್ಞಾನವನ್ನ ವಿಜ್ಞಾನದ ಸಲುವಾಗಿ, ಅವರ ಜ್ಞಾನದ ಸಲುವಾಗಿ ವಿದೇಶದಲ್ಲೇ ಅವರ ಫೋಟೋಗಳನ್ನ ಅವರ ಮನೆಯಲ್ಲಿ ಹಾಕೊಂಡು ಪ್ರತಿದಿನ ಪೂಜೆ ಮಾಡ್ತಾರೆ ವಿದೇಶಗಳಲ್ಲಿ. ನಮ್ಮ ದೇಶದಲ್ಲ, ವಿದೇಶಗಳಲ್ಲಿ.
ಇಂಥ ಒಂದು ವಿಷಯವನ್ನ ಸದನದಲ್ಲಿ ರಾಜಕಾರಣಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯವನ್ನ ಎತ್ತಿಕೊಂಡು ಇಲ್ಲ ಭಾರತನ್ನ ಮಾತಾಡಿ ಆ ಸದನ ಕಲಾಪವನ್ನ ಮುಂದೂಡಲಿಕ್ಕೆ ಕಾರಣರಾದ್ರು ಅಮಿತ್ ಶಾ ಅವರು. ಆದ್ರೆ ತದನಂತರ ಒಂದು ನಿಮಿಷ ಇಪ್ಪತ್ತೆಂಟು ಸೆಕೆಂಡ್ ಒಂದು ನಿಮಿಷ ಇಪ್ಪತ್ತೆಂಟು ಸೆಕೆಂಡ್ ಅವತ್ತಿನ ಕಾಂಗ್ರೆಸ್ ಸರ್ಕಾರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ತೊಂದರೆಗಳನ್ನ ಕೊಟ್ಟರು ಅದನ್ನ ಎಳೆ ಎಳೆಯಾಗಿ ಬಿಡಿಸಿಟ್ರು. ಅದು ಸತ್ಯ ಕೂಡ ಹೌದು. ಅಲ್ಲೇ ಒಂದು ಸತ್ಯ ನುಡಿತಾರ, ಇಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ಫ್ಯಾಷನ್ ಅಂತಾರ. ಅಂಬೇಡ್ಕರ್ ನೆನ್ಸು ಬದ್ಲಿ ಭಗವಾನ್ ನೆನ್ಸಿದ್ರೆ ಪ್ರಾಪ್ತಿ ಆಗ್ತಕ್ಕಂತ ಅಂತಾರ. ಇವರ ಮನಸ್ಸಲ್ಲಿ ಮನಸ್ಥಿತಿಯಲ್ಲಿ ಇರ್ತಕ್ಕಂತ ಏನು ಹುಳ ಇದೆ ಅಂತಕ್ಕಂಥದ್ದು ತಿಳಿಲಾರ್ದಂತ ಒಂದು ಈ ದೇಶದ ಪ್ರತಿಯೊಬ್ಬರ ಮನಸ್ಸನ್ನು ವಿಲೀನಗೊಳಿಸಿ ಮಲಿನಗೊಳಿಸಿ ಒಂದು ದೇಶದ ಸ್ಥಿತಿಗತಿಯನ್ನ, ಇವತ್ತಿನ ಈ ಪ್ರಜೆಗಳನ್ನ, ಇವತ್ತು ಹೋರಾಟಗಾರನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳನ್ನ ಎಲ್ಲರನ್ನೂ ಬೀದಿಗಿಳಿಯುವಂತ ಪರಿಸ್ಥಿತಿ ತಂದೊಡ್ಡಿದ್ದಾರೆ. ಇದಕ್ಕೆಲ್ಲ ದೇಶದಲ್ಲಿ ಆಗ್ತಕ್ಕಂತ ಅನಾಹುತಗಳಿಗೆ ನೇರವಾಗಿ ನೇರವಾಗಿ ರಾಷ್ಟ್ರಪತಿಯವರು ಅಮಿತ್ ಶಾ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಇದು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಒತ್ತಾಯನ ಮಾಡ್ತೇವೆ. ಇದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಷಯನ ಎತ್ತಬೇಕಾದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಬೇಕಾದ್ರೆ ರಾಜಕಾರಣಿಗಳು ರಾಜಕಾರಣಿಗೋಸ್ಕರ ಏನಾರ ಮಾತಾಡ್ಬೇಕಾದ್ರೆ ಹುಷಾರಿಂದ ಮಾತಾಡಬೇಕು. ಬಂಧುಗಳೇ, ಇವತ್ತಿನ ಪ್ರಜೆಗಳು ಉಮ್ರಲ್ಲ, ನೀವೇನು ತಂತ್ರಗಾರಿಕೆ ಮಾಡ್ತೀರಿ, ಯಾರು ಏನು ಎಲ್ಲರಿಗೂ ತಿಳಿತೈತೆ. ಹಾಗಾಗಿ ಈ ದೇಶದ ಪ್ರಜೆಗಳು ಏನು ನಿಮ್ಮ ಪ್ರಭುಗಳಿಗೆ ಮತವನ್ನ, ಪ್ರಜೆಗಳ ಮತವನ್ನ ಹಾಕಿದಾಗ ಮಾತ್ರ ನೀವು ಪ್ರಭುಗಳ ಆಗ್ಲಿಕ್ಕೆ ಸಾಧ್ಯವಾಗ್ತತೆ. ಆದ್ರೆ ಪ್ರತಿಯೊಬ್ಬರು ಪ್ರಜೆಗಳು ಸಂವಿಧಾನದ ಶಕ್ತಿ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೀವು ಮನುವಾದಿಗಳು, ದೌರ್ಜನ್ಯ ಮಾಡ್ತಕ್ಕಂಥವ್ರು, ರಾಜಕಾರಣಿಗೆ ಉಪಸ್ತಕ್ಕಂಥವ್ರು, ಏನು ಜಾತಿಗೆ ಸೀಮಿತವನ್ನ ಮಾಡ್ತೀರಿ. ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗ್ತದೆ ಅಂತೇಳಿ ನಾವು ಇವತ್ತು ಬೀದಿಗಿಳಿದೇವೆ. ಇಡೀ ಒಂದು ನೂರ ಐವತ್ತು ಕೋಟಿ ಭಾರತ ದೇಶದ ಜನ ವಿಶ್ವದಲ್ಲಿ ಅವರು ಡಿಗ್ರಿ ಎಲ್ಲೆಲ್ಲಿ ಪಡ್ಕೊಂಡಿದಾರೋ ಅಲ್ಲಿ ಕೂಡ ಎಲ್ಲರ ಮನಸ್ಸಿಗೂ ಘಾಸಿಯಾಗಿದೆ. ಇವತ್ತ ಪ್ರತಿ ಒಬ್ರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆದಾಗ ಅದನ್ನ ಪ್ರತಿಭಟಿಸಿದಾಗ ಮಾತ್ರ ಈ ದೇಶದ ಪ್ರಜೆ ಅನ್ಲಿಕ್ಕೆ ಹೆಮ್ಮೆ ಇರ್ತದ. ಇಲ್ಲಾಂದ್ರೆ ಈ ದೇಶದ ಪ್ರಜೆ ಆಗ್ಲಿಕ್ಕೆ ಅವ ಹಕ್ಕಿಲ್ಲ. ಯಾಕಂದ್ರೆ ಈ ದೇಶದ ಒಂದು ಚೌ ಸಂವಿಧಾನದ ಚೌಕಟ್ಟಿನಲ್ಲಿ ಆ ಪ್ರಜೆಯಾಗಿ ಅವ ಇಲ್ಲಿ ಬದುಕ್ತಿದ್ದಾನ. ಈ ಸಂವಿಧಾನದ ಹಕ್ಕುಗಳಲ್ಲಿ ಅವ ಬದುಕ್ತಿದ್ದಾನ. ಹಾಗಾಗಿ ಇದು ಇವತ್ತು ಈ ಬೆಳವಣಿಗೆಯಲ್ಲಿ ಇರ್ತಕ್ಕಂತ ಈ ಹೋರಾಟಗಾರರು ಮುಂದೆ ಮುಂದೊಂದಿನ ಸಾಕಷ್ಟು ಜನಸಂಖ್ಯೆ ಮುಖಾಂತರ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ರಾಜ ಹುಟ್ಟಬೇಕಾದ್ರೆ ರೊಕ್ಕದಿಂದ, ವಜ್ರದಿಂದ, ವೈಡೂರ್ಯದಿಂದ, ಆಸ್ತಿಯಿಂದ ಆಗುದಿಲ್ಲ. ಮತದಾನದ ಪೆಟ್ಟಿಗೆಯಲ್ಲಿ ಪ್ರಜೆಗಳು ಏನು ಓಟ್ ಹಾಕ್ತಾರಲ್ಲ, ಆ ಪೆಟ್ಟಿಗೆಯಲ್ಲಿ ಹುಟ್ಟತಾನಂತ ಏನು ಬಾಬಾ ಸಾಹೇಬ್ರು ಹೇಳಿದಾರಲ್ಲ, ಬಾಬಾ ಸಾಹೇಬ್ರು ಏನು ಆ ಮತದಾನ ಕೊಟ್ಟಿದ ಹಕ್ಕನ್ನು ಕೊಟ್ಟಿದಾರಲ್ಲ, ಆ ಅಸ್ತ್ರದಿಂದ ನಿಮ್ಮನ್ನ ಏನು ಮಾಡಬೇಕು ಅನ್ನೋದು ಮುಂದಿನ ಪ್ರಜೆಗಳನ್ನ ನಾವು ಕೈಗೊಳ್ಬೇಕಾಗ್ತಂತ ಎಚ್ಚರಿಸುತ್ತಾ, ಈಗ ಏನು ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿದೆಯಲ್ಲ, ಸ್ವಯಂ ಪ್ರೇರಿತವಾಗಿ ಈ ದೇಶದ ಜನತೆಗೆ, ಈ ದೇಶದ ಪ್ರಜೆಗಳಿಗೆ ಏನು ಮನಸ್ಸಿಗೆ ನೋವಾಗಿದೆ, ಸ್ವಯಂ ಪ್ರೇರಿತವಾಗಿ ಕ್ಷಮೆ ಯಾಚಿಸಬೇಕು. ರಾಷ್ಟ್ರಪತಿಗಳು ಅವರನ್ನ ರಾಜೀನಾಮೆ ಪಡೆದುಕೊಳ್ಬೇಕಂತ ಈ ಮೂಲಕ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹುಬ್ಬಳ್ಳಿ ಸಮಿತಿ ಸಮಿತಿ ವತಿಯಿಂದ ಒತ್ತಾಯಿಸುತ್ತಾ ನನ್ನ ಎರಡು ಮಾತುಗಳನ್ನು ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ಗೆ ಅವಮಾನ ಮಾಡಿದ ಗ್ರಾಮಂತಿಗೆ ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಏ ಅಣ್ಣ, ಒಂದ್ ನಿಮಿಷ ಕೊಟ್ಬಿಟ್ಟು ನಾ ಅಲ್ಲಿ ಫೋಟೋ ಒಂದು ತಗೊಂಡ್ಬಿಡ್ತೀನಿ, ಆಮೇಲೆ ಮಾತಾಡ.
ಅಲ್ಲ, ನಾವು ಓದಿ ಹೇಳ್ತೀನಿ ತಡ್ರಿ, ಅದು ಮೀಡಿಯಾದ.
ಏ, ನಿಮ್ ಇವ ಇವ ಎಲ್ಲದನ? ಏ ಹೋಪ ನೀನು.
ಬರ್ಲಿ, ಬರ್ಲಿ.
ಈ ನಿಂಗಪ್ಪ ಎಲ್ಲದನ ನೋಡ್ರಿ ಅಲ್ಲಿ.
ಏ ಶಿವರಾಜ್, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲೆ ಸಮಿತಿ, ಗೌರವಾನ್ವಿತ ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ದೆಹಲಿ. ವಿಷಯ ಹದಿನೆಂಟು ಹನ್ನೆರಡು ರಂದು ಗೃಹ ಸಚಿವ ಅಮಿತ್ ಶಾ ರಾಜ್ಯಸಭೆ ರಾಜ್ಯಸಭೆಯಲ್ಲಿ ರಾಷ್ಟ್ರ ನಾಯಕ ಸಂವಿಧಾನ ಜನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನಕರ ಹೇಳಿಕೆಯನ್ನು ಖಂಡಿಸಿ ಹೋರಾಟದ ಮನವಿ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಸಭೆಯ ಕಲಾಪ ಸಂವಿಧಾನ ಬಗ್ಗೆ ಚರ್ಚೆ ನಡೆಯುವ ಸಂದರ್ಭದಲ್ಲಿ ಭಾರತದ ಸರ್ಕಾರ ಹಾಗೂ ಗೃಹ ಸಚಿವರಾದ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹನ್ನೊಂದು ಸೆಕೆಂಡು ಮಾತನಾಡುತ್ತಿದ್ದು, ಅಭಿ ಏಕ್ ಫ್ಯಾಷನ್ ಹೋ ಗಯಾ ಅಂಬೇಡ್ಕರ್ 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 ಇತನಾ ನಾಮ ಅಗರ್ ಭಗವಾನ್ ಕಾ ಲೇ ತೋ ಸಾತ್ ಜನ್ಮೋಂ ಕಾ ಸ್ವರ್ಗ ಮಿಲ್ತಾ ಥಾ. ಹಾಗಂದ್ರೆ ಅಂಬೇಡ್ಕರ್ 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 ಎಂದು ಹೇಳುವುದು ಈಗ ಶೋಕಿ ಆಗ್ಬಿಟ್ಟಿದೆ. ಇದೊಂದು ಬಾರಿ ಇ- ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದರೆ ಏಳು ಜನ್ಮ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಅಂತೇಳಿ ಏನು ನಮ್ಮ ಕೇಂದ್ರ ಗೃಹ ಸಚಿವರು ಈ ಹೇಳಿಕೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಕರವಾಗಿ ಹೇಳಿದ್ದಾರೆ. ದೇಶದ ಉದ್ದಗಲಕ್ಕೂ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಹೆಸರಿನ ಜೈಕಾರ ಹೇಳುವುದನ್ನು ಸಹಿಸಿಕೊಳ್ಳಲಾಗದೆ ಮನುವಾದ ಭಾರತ ಗೃಹ ಸಚಿವ ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅಂದರೆ ಸ್ವಾಭಿಮಾನ, ಅಂಬೇಡ್ಕರ್ ಅಂದರೆ ಶಕ್ತಿ, ಅಂಬೇಡ್ಕರ್ ಅಂದರೆ ಈ ದೇಶದ ಸಂವಿಧಾನ, ಅಂಬೇಡ್ಕರ್ ಅಂದರೆ ಅಂಧಕಾರ ಇರುವ ಈ ನೀ- ಇರುವ ನೀವು ಯಾವ ದೇವರುಗಳು ಭಾರತ ದೇಶಕ್ಕೆ ಯಾವ ನ್ಯಾಯವೂ ಕೊಟ್ಟಿಲ್ಲ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮ- ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಒಮ್ಮೆ ಓದಿ ಅಂಬೇಡ್ಕರ್ ಅವರ ಹೇಳಿದ್ದಾರೆ. ಇವತ್ತು ನಮ್ಮನ್ನ ಜೈಕಾರ ಹಾಕುವುದು ತಡೆಯುತ್ತಿದ್ದೀರಿ, ಆದರೆ ಮುಂದೆ ಮುಂದೆ ಒಂದು ದಿನ ಅಂಬೇಡ್ಕರ್ ಅವರು ಜೈಕಾರದ ಘೋಷಣೆ ಕೂಗಿದಾಗ ನಿಮ್ಮ ಕಿವಿ ಮುಚ್ಚಿಕೊಳ್ಳಬೇಕು, ನಿಮ್ಮ ಯಾವ ಶಕ್ತಿಯೂ ತಡೆಯಲಿಕ್ಕೆ ಆಗದು ಎಂದು ಹೇಳಿದ್ದಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಜೈಕಾರ ಹಾಕೋರಿಗೆ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದೀರಾ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿ ಜೀವಿತಾವಧಿಯಲ್ಲಿ ಪ್ರತಿ ದಿನ ಪ್ರತಿ ಕ್ಷಣ ಇತಿಹಾಸವಾಗಿದೆ.